ನಮಸ್ಕಾರ ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನಿಮಗೆಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇವತ್ತು ನಾನು ನಿಮ್ಗೆ ಸಾಫ್ಟಾಗಿರುವಂಥ ಅಕ್ಕಿ ರೊಟ್ಟಿ ಯಾವ ರೀತಿ ಸುಲಭವಾಗಿ ಮಾಡ್ಬೋದು ಅಂಥೇಳಿ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಒಂದು ಅಳತೆ ಗ್ಲಾಸ್ ತೊಗೊಂಡಿದ್ದೀನಿ. ಇದರಿಂದ ನಾಲ್ಕು ಗ್ಲಾಸ್ ಅಕ್ಕಿ ಹಿಟ್ಟು ತೊಗೊಂಡೀನಿ. ಇದನ್ನು ನಾನು ಮನೆ ಒಳಗೆ ತೊಳೆದು ಆರ ಹಾಕಿದ ಮೇಲೆ ಆಮೇಲೆ ಗಿರಣಿಗೆ ಹಾಕ್ಸ್ಕೊಂಡು ತೊಗೊಂಡು ಬಂದಿದ್ದದ. ಈಗ ಒಂದು ಬುಟ್ಟಿ ಕಾಯ್ಲಿಕ್ಕಿಟ್ಟೆ, ಅದರೊಳಗೆ ಈ ಗ್ಲಾಸ್ಲಿ ಆರು ಗ್ಲಾಸ್ ನಾನು ನೀರು ಹಾಕ್ತೇನೆ. ಫಸ್ಟು ಸುಲಭವಾಗಿ ಮಾಡುವಂಥ ಅಕ್ಕಿ ರೊಟ್ಟಿ ಇದು. ಆರು ಗ್ಲಾಸು ನೀರು ಹಾಕ್ಕೊಂಬಿಡೋಣ, ಚೆನ್ನಾಗಿ ಕುದಿಬೇಕು. ಇದ್ರೊಳಗೆ ಇಂಗ್ರೀಡಿಯೆಂಟ್ಸ್ ಏನು ಹೆಚ್ಚಿನ ಬೇಕಾಗಿಲ್ಲ, ಎಣ್ಣೆ ಉಪ್ಪು ಇದ್ದರೆ ಸಾಕು. ಆಮೇಲೆ ಅಕ್ಕಿ ಹಿಟ್ಟಿದ್ದರೆ ಬೇಕಾದಂಗೆ ನೀವು ಅಕ್ಕಿ ರೊಟ್ಟಿನ ಮಾಡ್ಬೋದು. ಇವಾಗ ನೋಡಿರಿ, ಒಂದು ಸ್ಪೂನಷ್ಟು ನಾನು ಎಣ್ಣೆ ಹಾಕ್ತಿದ್ದೀನಿ ಇದಕ್ಕೆ. ಹಚ್ಲಿಕ್ಕೆ ಒಂದು ಸ್ಪ್ ಎರಡು ಸ್ಪೂನು, ಆಮೇಲೆ ಈ ರೀತಿ ನೀರೊಳಗೆ ಹಾಕ್ಲಿಕ್ಕೆ ಒಂದು ಸ್ಪೂನ್ ಎಣ್ಣೆ ಇದ್ದರೆ ಆಗೋಯ್ತು. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕ್ಕೋಬೇಕು. ನಾನೊಂದು ಸ್ಪೂನ್ ಮೇಲೆ ಹಾಕಿದ್ದೀನಿ ಉಪ್ಪು. ಇವಾಗ ನೀರು ಕುದಿಲಿಕ್ಕೆ ಶುರು ಆದ ಕೂಡಲೇ ಅಕ್ಕಿ ಹಿಟ್ಟು ಹಾಕ್ಕೊಂಬಿಡೋಣ. ಮೊದಲು ಒಂದು ಪಾತ್ರೆ ಒಳಗೆ ಎರಡು ಗ್ಲಾಸಷ್ಟು ಇಟ್ಕೊಂಡಿದ್ದೆ ಅಕ್ಕಿ ಹಿಟ್ಟು, ಅದನ್ನು ಹಾಕಿ ಚೆನ್ನಾಗಿ ಕೈ ಆಡಿಸ್ತಿದ್ದೀನಿ. ಆಮೇಲೆ ಇನ್ನೊಂದು ಪಾತ್ರೆ ಒಳಗಿಂದು ಕೂಡ ಹಾಕ್ತೀನಿ. ಒಮ್ಮಿಗ್ಲೇ ಅಷ್ಟು ಹಾಕಿಬಿಟ್ರೆ ನಮ್ಗೆ ಕೈ ಆಡಿಸ್ಲಿಕ್ಕೆ ಸರಿ ಆಗಲ್ಲ ಅಂಥೇಳಿ ನಾನು ಅರ್ಧ ಅರ್ಧ ಮಾಡಿಟ್ಕೊಂಡಿದ್ದೀನಿ ಅಷ್ಟೇ. ಈಗ ಒಂದು ಹಾಕಿ ಚೆನ್ನಾಗಿ ಕೈ ಆಡಿಸಿದೆ. ನಂತರ ಇನ್ನೊಂದು ಹಾಕ್ತಾಯಿದ್ದೀನಿ, ನೋಡಿ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಕೈ ಆಡಿಸ್ಬೇಕಾಗತ್ತೆ ಇದನ್ನು. ನಾನು ನಿಮ್ಗೆ ಎರಡು ರೀತಿ ಅಕ್ಕಿ ರೊಟ್ಟಿ ಹೆಂಗೆ ಮಾಡೋದು ಅಂತೇಳಿ ಇವತ್ತು ವಿಡಿಯೋ ಒಳಗೆ ತೋರಿಸ್ಕೊಡ್ತೀನಿ. ಇದಕ್ಕೆ ಕಾಂಬಿನೇಷನ್ ಅಂದರೆ ಕೊಬ್ಬರಿ ಚಟ್ನಿ ಅಥವಾ ರಂಜಕ ಏನಾದರೂ, ಅಥವಾ ಪಲ್ಯ ಇದ್ದರೂ ರಸದಂಥ ಪಲ್ಯ ಆ ಯಾವುದಾದ್ರೂ ನಾವು ಯೂಸ್ ಮಾಡ್ಕೋಬೋದು, ಚೆನ್ನಾಗಿರ್ತದೆ ಇದಕ್ಕೆ. ಈಗ ನೋಡಿರಿ ಯಾವ ರೀತಿ ಗಟ್ಟಿ ಆಗ್ತಾಯಿದೆ ಅಂಥೇಳಿ. ಚೆನ್ನಾಗಿ ಕೈ ಆಡಿಸ್ಬೇಕು, ಸಣ್ಣ ಉರಿ ಒಳಗಿಟ್ಟೆ ಮಾಡಬೇಕಾಗ್ತದೆ ಇದನ್ನು. ಇದು ಇನ್ನೊಂದು ಸ್ವಲ್ಪ ಅಳ್ಳಕ್ಕಿತ್ತಿದ್ದು, ಹಾಗಾಗಿ ಏನು ಮಾಡಿದೆ, ಇನ್ನೊಂದು ಸ್ವಲ್ಪ ಹಿಟ್ಟು ಇಟ್ಕೊಂಡಿದ್ದೆ ನಾನು, ಜಾಸ್ತಿ ಆಯ್ತೇನೋ ಅಂದ್ಕೊಂಡು ಆ ಹಿಟ್ಟನ್ನು ಕೂಡ ಹಾಕ್ತಾಯಿದ್ದೀನಿ ಇದ್ರೊಳಗೆ. ಹಾಕಿ ಚೆನ್ನಾಗಿ ಕೈ ಆಡಿಸ್ಬಿಡ್ತೀನಿ. ಇದೊಂದು ಎರಡು ನಿಮಿಷ ಬೇಯಬೇಕಾಗ್ತದೆ. ಇದಕ್ಕೆ ನಾನು ಬರೀ ಉಪ್ಪು ಎಣ್ಣೆ ಎರಡೇ ಹಾಕೀನಿ. ಮಸಾಲೆದು ಅಕ್ಕಿ ರೊಟ್ಟಿ ಕೂಡ ಮಾಡ್ಬೋದು, ಅದಕ್ಕೆ ನೀವು ಏನೂ ಹಚ್ಕೋಬೇಕಂತಿಲ್ಲ, ಒಂದು ಸ್ವಲ್ಪ ಉಪ್ಪಿನಕಾಯಿ ಮೊಸರು ಹಚ್ಕೊಂಡು ತಿನ್ಬೋದು. ಅದೇನಾದರೂ ನಿಮ್ಗೆ ಬೇಕಂದರೆ ಕಮೆಂಟ್ನಲ್ಲಿ ಬರೀರಿ, ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಮಸಾಲೆ ಅಕ್ಕಿ ರೊಟ್ಟಿ ಯಾವ ರೀತಿ ಮಾಡೋದು ಅಂಥೇಳಿ. ಇವಾಗ ನೋಡಿರಿ ಆಯಿತು, ಪೂರಾ ಆರಿದ ಮೇಲೆ ನಾನು ಮಾಡಬೇಕು ಅಂಥೇಳಿ ತಕ್ಕೊಂಡಿದ್ದೀನಿ. ಇದರೊಳಗಿಂದ ಒಂದು ಅರ್ಧ ಭಾಗನ ನಾನು ತೆಗೆದು ಒಂದು ಮುಚ್ಚಿಟ್ಟಿದ್ದೀನಿ. ಇನ್ನು ಅರ್ಧ ಭಾಗದಲ್ಲಿ ಯಾವ ರೀತಿ ಅಕ್ಕಿ ರೊಟ್ಟಿ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ಈಗ ಪೂರಾ ಆರ್ಲಿಕ್ಕೆ ಬಿಟ್ಬಿಟ್ಟಿದ್ದೆ ಇದನ್ನು, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಕೊಳ್ಳೆ ನಮಗೆ ಆರಿದ್ದು ಸಿಕ್ತು. ಅದರೊಳಗೆ ಅರ್ಧ ಭಾಗನ ನಾನು ತೆಗೆದಿಟ್ಟಿದ್ದೀನಿ ಒಂದು ಪಾತ್ರೆ ಒಳಗೆ. ಇನ್ನು ಅರ್ಧ ಭಾಗ ನಾನು ಯಾವ ರೀತಿ ಮಾಡೋದು ಅಂತ ತೋರಿಸ್ಲಿಕತ್ತೀನಿ. ಈಗ ಎರಡು ಬಟ್ಲ ಇಟ್ಕೊಂಡಿದ್ದೀನಿ, ಒಂದರಲ್ಲಿ ಒಂದು ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ, ಒಂದರಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ. ಎರಡೇ ಸ್ಪೂನ್ ಎಣ್ಣೆ ಬೇಕಂದಿದ್ದಲ್ಲ ಅಷ್ಟೇ ಇಟ್ಕೊಂಡಿನಿ. ನೀರು ಕೈ ಮಾಡಿಕೊಂಡು ನಾವು ಇದನ್ನು ಒಂದು ಸ್ವಲ್ಪ ಕಲಿಸ್ಕೊಂಬಿಡೋಣಂತ, ನಾದ್ಕೊಳ್ಳೋದು ಅಂತಾರಲ್ಲ ಆ ರೀತಿ ಮಾಡಿಕೊಂಡು ಉರುಳಿ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ.
ಒಂದ್ಸಲ ಉರುಳಿ ಮಾಡಿ ಇಟ್ಕೊಂಡು ನಾವು ಗ್ಯಾಸ್ ಹಚ್ಚಿ ಹಂಚಿಟ್ಕೊಂಡ್ರೆ ಕಾಯಲಿಕ್ಕೆ ನಮ್ಮ ಗ್ಯಾಸ್ ಕೂಡ ಉಳಿತಾಯ ಆಗತ್ತೆ. ಹಾಗಾಗಿ ನೀವು ನನ್ನ ಮೊದಲಿನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದರೆ ನಿಮಗೊಂದು ಐಡಿಯಾ ಬರುತ್ತೆ. ನಾನು ಯಾವಾಗಲೂ ಉರುಳಿ ಮಾಡಿ ರೆಡಿ ಇಟ್ಕೊಂಡಿರ್ತೀನಿ. ಗೋಧಿ ಹಿಟ್ಟಿಂದ ಅದಾಯಿತು, ಇದನ್ನಾದರೂ ಹಾಗೆ ಮಾಡಿ ಇಟ್ಕೊಂಡಿದ್ದೀನಿ ರೆಡಿ. ಈಗ ನೋಡಿರಿ, ನಾನೊಂದು ಬಟರ್ ಪೇಪರ್ ತೊಗೊಂಡೇನಿ. ಆ ಬಟರ್ ಪೇಪರ್ಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿದ್ದೀನಿ. ಇವಾಗ ಇದೇನು ಉರುಳಿ ಮಾಡಿ ಇಟ್ಕೊಂಡೇನಲ್ಲ ಅದನ್ನು ಇಟ್ಟು ಫಸ್ಟ್ ಮೆಥಡ್ನಲ್ಲಿ ಈ ರೀತಿ ತಟ್ಟು ತೋರಿಸ್ತಿದ್ದೀನಿ. ಈ ಪ್ಲಾಸ್ಟಿಕ್ ಕವರ್ ಏನು ತೋರಿಸ್ತಿದ್ದೀನಿ ಅಂದರೆ ಇದು ದಪ್ಪನಿ ಪ್ಲಾಸ್ಟಿಕ್ ಕವರ್, ಅದನ್ನು ಇದನ್ನೂ ಕೂಡ ನಾವು ಯೂಸ್ ಮಾಡಿಕೊಂಡು ಬೇಗನೆ ತಟ್ಬೋದು. ಹೆಂಗೆ ಅಂಥೇಳಿ ನಾನು ನಿಮಗೆ ಮುಂದೆ ತೋರಿಸ್ತೀನಿ. ಈಗ ಫಸ್ಟ್ ಮೆಥಡ್ ಒಳಗೆ ಈ ರೀತಿ ಕೈಲೇ ತಟ್ಟೋದು. ನಾನು ನೀರು ಹಚ್ಕೊಂಡು ತಟ್ತಾ ಇದ್ದೀನಿ, ಎಣ್ಣೆ ಹಚ್ತಿಲ್ಲ ಅದಕ್ಕೆ. ಫಸ್ಟ್ ಸ್ಟಾರ್ಟಿಂಗ್ ಬಟರ್ ಪೇಪರ್ಗೆ ಒಂಚೂರು ಎಣ್ಣೆ ಹಚ್ಚಿದ್ದೆ ಅಷ್ಟೇ. ಈಗ ತಟ್ಟೋ ಮುಂದೆ ನಾನು ನೀರು ಕೈಲೇ ತಟ್ತಾ ಇದ್ದೀನಿ. ನೋಡಿರಿ ಯಾವ ರೀತಿ ತಟ್ಟಿದ್ದೀನಿ ಅಂತ. ಒಂದೇ ಲೆವೆಲ್ನಲ್ಲಿ ಬರಬೇಕದು ನಾವು ತಟ್ಟಿದ್ದು. ಒಂದು ಕಡೆ ದಪ್ಪ ಒಂದು ಕಡೆ ತೆಳ್ಳಗಾತಂದ್ರೆ ಸರಿಯಾಗಿ ಬೇಯೋಂಗೂ ಇಲ್ಲ, ಆಮೇಲೆ ಹರಿದು ಬಿಡ್ತದೆ ಇದು ನಾವು ಹಾಕೋ ಮುಂದೆ ಹಂಚ ಮೇಲೆ. ಅದಕ್ಕೆ ನೋಡಿಕೊಂಡು ತಟ್ಕೋಬೇಕಾಗ್ತದೆ. ಅದನ್ನು ನಾನು ಹಂಚ ಮೇಲೆ ಹಾಕಿ ಕಾಯಕ್ಕೆ ಇಟ್ಟಿದ್ದೀನಿ. ಈಗ ಸೆಕೆಂಡ್ ಮೆಥಡ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಹೊರಗೆ ಗಾಳಿಗಿಟ್ಟರೆ ಇದು ಒಣಗ್ದಂಗೆ ಆಗ್ತದೆ ಅಕ್ಕಿ ಹಿಟ್ಟು ಏನು ನಾವು ರೆಡಿ ಮಾಡಿಟ್ಟ. ಅದಕ್ಕೆ ಒಂದು ಸ್ವಲ್ಪ ನಾದ್ಕೋಬೇಕು. ನಾದ್ಕೊಂಡು ಕೈಲೇ ನಾದ್ಕೊಂಡು ಅದನ್ನು ಈ ರೀತಿ ಉರುಳಿ ಹಾಕಿ ಬಟರ್ ಪೇಪರ್ ಮೇಲಿಟ್ಟು ಮೇಲೊಂದು ದಪ್ಪನಿ ಪ್ಲಾಸ್ಟಿಕ್ ಕವರ್ ಹಾಕಿ ಈ ರೀತಿ ಒಂದು ಪ್ಲೇಟಿಂದ ಪ್ರೆಸ್ ಮಾಡಿದರೆ ನೋಡಿರಿ ನಮ್ಗೆ ಸೂಪರಾಗಿರುವಂಥ ರೊಟ್ಟಿ ಸಿಕ್ತು. ರೆಡಿ ಆಯ್ತು ನೋಡಿರಿ. ಎರಡೇ ಸೆಕೆಂಡ್ನಲ್ಲೇ ನಮಗೆ ರೊಟ್ಟಿ ನಾವು ಪ್ರೆಸ್ ಮಾಡಿದ ಕೂಡಲೇ ನಮ್ಗೆ ಬಂದುಬಿಡ್ತು. ಇದಕ್ಕೆ ನಾವು ನೀರು ಹಚ್ಚಬೇಕಂತಿಲ್ಲ, ಏನೂ ಇಲ್ಲ, ಬರೀ ಹಂಚ ಮೇಲೆ ಹಾಕೋದು. ಈ ರೀತಿ ಪ್ರೆಸ್ ಮಾಡಬೇಕು. ಚಪಾತಿ ಪ್ರೆಸ್ ಮಾಡೋದು ಕಟ್ಟಿಗಿದ್ದು ಒಂದು ಸಿಗುತ್ತೆ, ಅದನ್ನಾದರೂ ಯೂಸ್ ಮಾಡ್ಕೋಬೋದು. ಇಲ್ಲಾಂದ್ರೆ ನೀವು ಸೌಟ್ಲೆ ಕೂಡ ಈ ರೀತಿ ಪ್ರೆಸ್ ಮಾಡ್ಬೋದು. ನೋಡಿರಿ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿ ಕೂಡ ನಾವು ಪ್ರೆಸ್ ಮಾಡಿಕೊಂಡು ಒಳಗಿನ ವರ್ ಪೂರ ಬೇಯೋ ಹಂಗೆ ಮಾಡ್ಕೋಬೋದು. ನೋಡಿರಿ ಒಂದೊಂದು ಸೈಡ್ ಸ್ವಲ್ಪ ಉಬ್ತಾ ಇದೆ, ಅಂದರೆ ಇದು ಕನ್ಸಿಸ್ಟೆನ್ಸಿ ನಾವೇನು ಹಿಟ್ಟು ಕಲಸಿದ್ದೀವಲ್ಲ ಅದು ಕರೆಕ್ಟ್ ಆಗಿದೆ ಅಂತ ಅರ್ಥ. ಈಗ ನೋಡಿರಿ ನಾನು ಯಾವ ರೀತಿ ಬಟರ್ ಪೇಪರ್ ಮೇಲೆ ತಟ್ಟಿದ್ದನ್ನು ಹಂಚ ಮೇಲೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಒಂದು ಸೈಡಿಂದ ಸಾವಕಾಶ ಕೈ ಹಿಂಗೆ ಮೇಲ್ ಮಾ ಎತ್ತಾ ಹೋಗಬೇಕು. ಇನ್ನೊಂದು ಸೈಡಿಂದ ಅದು ಚುಚ್ಕ ಏನಿರ್ತದಲ್ಲ ಅಥವಾ ಮುಚ್ಚು ಕಟ್ಟಿಗೆ ಏನಂತೀರಿ ನೀವು, ಅದನ್ನು ತೊಗೊಂಡು ಹಿಂಗೆ ಪ್ರೆಸ್ ಮಾಡ್ತಾ ಹೋಗಬೇಕು, ಕೆಳಗಿಳಿಸ್ತಾ ಹೋಗಬೇಕು. ಈಗ ನೋಡಿರಿ ಅದೇ ರೀತಿ ಮೂರನೇದು ಕೂಡ ರೆಡಿ ಆಯಿತು, ಎರಡನೇದು ಬೇಯ್ತಾ ಇದೆ. ಇದೇ ಒಂದಾದ್ಮೇಲೆ ಒಂದು ರೆಡಿ ಮಾಡ್ತಾ ಹೋಗ್ತಾ ಇದ್ದೀನಿ. ಈ ರೀತಿ ಮೇಲೆ ಒಂದು ಸ್ವಲ್ಪ ಕಪ್ ಕಪ್ ಅಂತಂದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಒಂದು ಸ್ವಲ್ಪ ಪ್ರೆಸ್ ಮಾಡಬೇಕು ಇದನ್ನು, ಅಂದರೆ ಒಳಗೆ ಕೂಡ ಚೆನ್ನಾಗಿ ಬೇಯತ್ತಿದು. ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್, ಕಮೆಂಟ್ನಲ್ಲಿ ಬರೀರಿ ನಿಮ್ಗೆ ಇಷ್ಟ ಆಯಿತಾ ಅಂತ.
ಸುಲಭವಾಗಿ ಮಾಡುವಂಥ ಅಡುಗೆನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಎರಡು ಮೈ ಚೆನ್ನಾಗಿ ಈ ರೀತಿ ಬೇಯಿಸ್ಕೊಂಡ್ಬಿಟ್ರೆ ಇಲ್ಲಿ ನೋಡಿರಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಭಾಳ ಕಪ್ಪಾಗಲಿಕ್ಕೆ ಬಿಡಬಾರ್ದು, ಒಂದು ಸ್ವಲ್ಪ ಕಲರ್ ಬಂತಂದರೆ ತೆಗೆದುಬಿಡೋದು ಇದನ್ನು. ಭಾಳ ಕಪ್ಪಾಯ್ತಂದರೆ ಹೊತ್ತಿದ್ದ ಟೇಸ್ಟ್ ಬರ್ತದೆ. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ನನಗೆ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ ಯಾವ ರೀತಿ ನಾವು ಪ್ರೆಸ್ ಮಾಡಿದರೂ ಕೂಡ ಮತ್ತೆ ನಮಗೆ ರೊಟ್ಟಿ ಸಿಕ್ತು. ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋಂದಿಗೆ ಸಿಗ್ತೇನಂತೆ. ನಮಸ್ಕಾರ.